ಮೊದಲನೇದಾಗಿ ನಿಸಾರ್ ಅಹಮದ್ ಅವರಿಗೆ ನಾನು ಧನ್ಯವಾದಗಳನ್ನ ಹೇಳಬೇಕು. ನಿಸಾರ್ ಅಹಮದ್ ಅಂದ್ರೆ ಗೊತ್ತಲ್ಲ sir, ex MLA ex minister ನಮ್ಮ ಕೋಲಾರ. ಯಾಕಂದ್ರೆ ಅವರು ಶಾಸಕರಿದ್ದಾಗ ಆಶ್ರಯ ಸಮಿತಿನಲ್ಲಿ ಮನೆಗಳು ಕೊಟ್ಟಿರೋದು, ಮನೆ ಆಗ್ಲಿ ಸೈಟ್ ಆಗ್ಲಿ ಆ ಟೈಮಲ್ಲಿ ಕೊಟ್ಟಿರೋದು ಬಿಟ್ರೆ ಆವತ್ತಿಂದ ಇವತ್ತರೆಗೂ 92, 93, 94, 95 ಆ ಟೈಮಲ್ಲಿ ಕೊಟ್ಟಿರೋದು ಬಿಟ್ರೆ, ನಾವೆಲ್ಲ SLC ಅವಾಗ ಹುಡುಗರು, 95 ಅಂದ್ರೆ ನಾವೆಲ್ಲ SLC. ಆ ಟೈಮಲ್ಲಿ ಅವರು ಮನೆಗಳು ಕೊಟ್ಟಿರೋದು ಬಿಟ್ರೆ ಆವತ್ತಿಂದ ಏನೂ ಕೋಲಾರಲ್ಲಿ ಕೊಟ್ಟಿಲ್ಲ, ಮೀಟಿಂಗ್ಸು ಆಗಿಲ್ಲ. ಅದಕ್ಕೆ ಇವತ್ತು ಫಸ್ಟ್ ಮೀಟಿಂಗ್ ಅಲ್ವಾ, ಸಾಂಕೇತಿಕವಾಗಿ ನಾವು, ಆಮೇಲೆ ನಮ್ಮ ನಗರಸಭೆ ಅಧ್ಯಕ್ಷರು, AC ಅವರು, ತಹಸೀಲ್ದಾರ್ ಅವರು, ಆಮೇಲೆ ನಮ್ಮ ಫೈರೋಜ್ ಅವರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ನಮ್ಮ ಕಮಿಷನರ್ ಕುತ್ಕೊಂಡು ಏನ್ ಮಾಡ್ಬೇಕು, ಏನೇನಿದೆ, ಇಷ್ಟು ದಿವಸ ಮೇಲೆ ಆಗಿಲ್ಲ ಅಂದ್ರೆ ಏನಿದ್ರ ವಿಚಾರ ಅಂತ ತಿಳ್ಕೊಳ್ಳೋಣ ಅಂತ ಬಂದಿದ್ದೀವಿ. ಆಮೇಲೆ ಇವತ್ತು ನಾವು ತೀರ್ಮಾನ ಮಾಡಿರೋ ವಿಚಾರಗಳಲ್ಲಿ ಹೇಳ್ಬಿಡ್ತೀವಿ, ಏನ್ ತೀರ್ಮಾನ ಮಾಡಿದೀವಿ ಅಂತ ಹೇಳ್ಬಿಡ್ತೀವಿ. ಕೋಲಾರ ಕಸಬಾ ಸಂಗಂಡಳ್ಳಿ ಗ್ರಾಮದ ಸರ್ವೆ ನಂಬರ್ 10ರಲ್ಲಿ 5 ಎಕರೆ 17 ಗುಂಟೆ ಜಾಗ ಇತ್ತು ನಮ್ಮ ನಗರಸಭೆಯಲ್ಲಿ. 5 ಎಕರೆ 17 ಗುಂಟೆ ಜಾಗ ಇತ್ತು. ಆ 5 ಎಕರೆ 17 ಗುಂಟೆನ ಏನ್ ಮಾಡಿದೀವಿ ನಾವು ಅಂದ್ರೆ, 2 ಎಕರೆನ ಆ ಏರಿಯಾಗೆ ಹಾಸ್ಪಿಟಲ್ಗೋಸ್ಕರ ನಗರಸಭೆಯಿಂದ 2 ಎಕರೆನ ನಮ್ಮ ಹಾಸ್ಪಿಟಲ್ ಆರೋಗ್ಯ ಇಲಾಖೆಗೆ ಕೊಟ್ಬಿಟ್ಟಿದೀವಿ. 2 ಎಕರೆನ ಆರೋಗ್ಯ ಇಲಾಖೆ ಕಟ್ಬಿಟ್ಟಿದೀವಿ. ಅದು ಇಷ್ಟೆಲ್ಲ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗುತ್ತೆ, ಹಾಸ್ಪಿಟಲ್ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗುತ್ತೆ. ಅದು ಒಳ್ಳೆ ಕೆಲಸ. ಹಾಸ್ಪಿಟಲ್ ಅಂದ್ರೆ ಜನರಿಗೆ ಬೇಕಾಗಿರುವಂತದ್ದು. ಆಮೇಲೆ ಅದರಲ್ಲಿ 2 ಎಕರೆ ಹೋದ್ಮೇಲೆ ಇನ್ನು 3 ಎಕರೆ 17 ಗುಂಟೆ ಉಳಿತದೆ. 3 ಎಕರೆ 17 ಗುಂಟೆ ಉಳಿತದೆ. ಆ 3 ಎಕರೆ 17 ಗುಂಟೆನಲ್ಲಿ G+2 ಮನೆಗಳು ಕಟ್ಟಿ ಅಲ್ಲಿ ಆಲ್ರೆಡಿ 80 ಜನಕ್ಕೆ ಹಕ್ಕುಪತ್ರಗಳು ಕೊಟ್ಟಿದ್ದಾರೆ. 80 ಜನಕ್ಕೆ, ಆ 80 ಜನಕ್ಕೆ ಪ್ಲಾನ್ ಮಾಡಿದೀವಿ. 80 ಜನಕ್ಕೆ G+3 ಕಟ್ಟಿ ಬಿಲ್ಡಿಂಗ್ಸ್ ಕಟ್ಟಿ ಕೊಟ್ಟರೆ ಇನ್ನ ಜಾಗ ಉಳಿತದೆ ನಮ್ಗೆ. 5 ಎಕರೆ 17 ಗುಂಟೆನಲ್ಲಿ 2 ಎಕರೆ ಹೋದ್ರೆ 3 ಎಕರೆ 17 ಗುಂಟೆ ಇರುತ್ತೆ. ಈ 88 ಮನೆ ಬಂದ್ಬಿಟ್ಟು ಹೆಚ್ಚು ಕಮ್ಮಿ 1-1.5 ಎಕರೆಯಲ್ಲಿ, 1 ಎಕರೆನಲ್ಲಿ 88, ಇನ್ನ 2 ಎಕರೆ ಉಳಿತದೆ. ಇವಾಗ ಈಗ ಈ ಒಂದು ಮೀಟಿಂಗ್ ಅಲ್ಲಿ ಅದನ್ನ ತೀರ್ಮಾನ ತಗೊಂಡಿದ್ವಿ, ಅವ್ರಿಗೆ ಮನೆಗಳು ಕಟ್ಕೊಡ್ಬೇಕಂತ. ಉಳಿಕೆ ಜಾಗ ಏನಿರುತ್ತೋ ಇವಾಗ ಈ ಮೀಟಿಂಗ್ ಅಲ್ಲಿ ಪ್ರಪೋಸಲ್ ಮಾಡಿ ಕಳಿಸಿ ತಿರ್ಗಿ ಅದಕ್ಕೂ ಅಪ್ರೂವ್ ತಗೊಂಡು ಅಲ್ಲಿ ಮನೆಗಳು ಕೊಟ್ಟು ಮಿಕ್ಕಿ ಜನ ಕೊಡ್ಬೇಕು ಅಂತೀವಿ. ಆಮೇಲೆ ಟೋಟಲ್ ಇವಾಗ ನಾವು ಈ ಜಾಗದಲ್ಲಿ ಏನಾದ್ರು ಇಲ್ಲಿ ನಾವು ಮನೆಗಳು ಕಟ್ಟಿ ಹೋದ್ರೆ 80. ಆಮೇಲೆ ಇನ್ನೊಂದು ಜಾಗದಲ್ಲಿ ಪ್ಲಾನ್ ಮಾಡಿದೀವಿ, ಅವರು ಪ್ಲಾನ್ ಎತ್ಕೊಂಡು ಹೋದ್ರಲ್ಲ, ಓಕೆ, ಪ್ಲಾನ್ ಮಾಡಿದೀವಿ ಇವಾಗ ತಿರ್ಗಾ ಅಲ್ಲಿ ಒಂದು 1000 ಮನೆ ಸಂಗಂಡಳ್ಳಿ ಹತ್ರನೇ 1000 ಮನೆ ಕಟ್ಟೋದಕ್ಕೆ ಒಂದು ಪ್ಲಾನ್ ಎಲ್ಲ ಮೊನ್ನೆ ಜಮೀರನ್ನ ಬಂದು ಕೇಳಿದ್ವಿ, ಓಕೆ ಅಂತ ಒಪ್ಕೊಂಡಿದ್ದಾರೆ.
ಅದು 11 ಎಕರೆ.
ಅದನ್ನು ಮಾಡ್ತೀವಿ. ನಮ್ಮ ಹತ್ರ 3600 ಅಪ್ಲಿಕೇಶನ್ ಇದೆ, ಅದರಲ್ಲಿ 600-700 ಅಪ್ಲಿಕೇಶನ್ ರಿಜೆಕ್ಟ್ ಆಗಿದ್ದಾವೆ. ಒಂದು 3000 ಅಪ್ಲಿಕೇಶನ್ಸ್ ನಮ್ಮ ಹತ್ರ ಸಿಗುತ್ತೆ. 3000, 3400, 500 ಸಿಗುತ್ತೆ ಟೋಟಲ್ ಆಗಿ. ಆ 3500 ಜನದಲ್ಲಿ ಮಿನಿಮಮ್ ಅಂದ್ರೆ 70-80% ಅನ್ನ ನಾವು ಇನ್ನೊಂದು 2-2.5 ವರ್ಷದಲ್ಲಿ ಕೊಡಬೇಕು ಅನ್ನೋದು ಒಂದು ಟಾರ್ಗೆಟ್ ಅನ್ನ ಇಟ್ಕೊಂಡಿದೀವಿ. ಅದನ್ನು ರೀಚ್ ಆಗ್ಬೇಕು ಅಂತ ಆಸೆ ಇದೆ ನಮಗೆ. ಆಮೇಲೆ ಇವತ್ತಾಗಿರೋ ತೀರ್ಮಾನ ಇದು ಯಾವುದೋ ಒಂದು 88 ಹಕ್ಕುಪತ್ರದ ಅಲ್ಲಿ 84 ಅವ್ರಿಗೆ ಮನೆಗಳು ಕಟ್ಕೊಡೋದು, ಉಳಿಕೆ ಜಾಗದಲ್ಲಿ ಪ್ರಪೋಸಲ್ ಕೊಟ್ಟು ಅದಕ್ಕೂ ಅಪ್ರೂವಲ್ ತಗೊಂಡು ಮನೆಗಳು ಕೊಡೋದು ಅಂತ ಒಂದು. ಎರಡನೇ, ನಮ್ಮ ಜಾಗಗಳು ಎಷ್ಟಿದೆ ಅನ್ನೋದನ್ನ ನಾವು ಇದು ಮಾಡ್ಕೊಂಡಿದ್ದೀವಿ. ಬೇಕು ನೀವು ಕೊಡಿ ಅಂದ್ರೆ ಕಾಪಿ ಕೊಡ್ತೀನಿ.
ಕಾಪಿ ಇದು. ಕೋಲಾರ ಕಸಬಾ ಸುಲ್ತಾನ್ ತಿಪ್ಸಂದ್ರ ಸರ್ವೆ ನಂಬರ್ 40/1 ನಮ್ದು 6 ಗುಂಟೆ ಇದೆ. ಸರ್ವೆ ನಂಬರ್ 40/2 1 ಎಕರೆ 17 ಗುಂಟೆ ಇದೆ. ಸರ್ವೆ ನಂಬರ್ 40/3 33 ಗುಂಟೆ ಇದೆ. ಸರ್ವೆ ನಂಬರ್ 40/4 16 ಗುಂಟೆ ಇದೆ. ಸರ್ವೆ ನಂಬರ್ 40/5 21 ಗುಂಟೆ ಇದೆ. ಸರ್ವೆ ನಂಬರ್ 40/6 35 ಗುಂಟೆ ಇದೆ. ಇದೆಲ್ಲ ಕ್ರಯವಾಗಿ ತಗೊಂಡಿರೋ ಪ್ರಾಪರ್ಟಿ, ನಗರಸಭೆ ಕ್ರಯ ಪರ್ಚೇಸ್ ಮಾಡಿರೋ ಪ್ರಾಪರ್ಟೀಸ್ ಇದೆಲ್ಲ ಇದೆ. ಆಮೇಲೆ ನಾವು ಮಂಜೂರು ಮಾಡಿರೋ ಪ್ರಾಪರ್ಟಿ ಇದೆ 5 ಎಕರೆ 10 ಗುಂಟೆ ಒಂದು ಮಂಜೂರಾಗಿರೋದು, ನಗರಸಭೆ ಮಂಜೂರಾಗಿರೋದು. ಕ್ರಯಕ್ಕೆ ತಗೊಂಡಿರೋ ಪ್ರಾಪರ್ಟಿಗಳೆಲ್ಲ ನಮ್ದು ಮಂಜೂರು ಒಂದು 4 ಎಕರೆ 31 ಗುಂಟೆ, 3 ಎಕರೆ 19 ಗುಂಟೆ ಮಂಜೂರಾಗಿರೋವು, ಕ್ರಯ ಆಗಿರೋದು ಇದೆ ನಮ್ಮ ಹತ್ರ. ಇಷ್ಟು ಪ್ರಾಪರ್ಟೀಸ್ ಎಲ್ಲ ಡಿಜಿಟಲ್ ಟೌನ್. ಇದರಲ್ಲಿ ಕೆಲವೊಂದು ಕಾನೂನು ತೊಡಕುಗಳಿದಾವೆ, ಅಂದ್ರೆ ಕೇಸುಗಳು ಹಾಕೊಂಡು ಎಲ್ಲ ಇದಾವೆ ಇದೆ. ಅದನ್ನ ಏನ್ ಮಾಡಿದ್ವಿ, AC ಅವರು ತಹಸೀಲ್ದಾರ್ ಅವ್ರಿಗೂ ಮಾತಾಡಿದ್ವಿ. ನಮ್ಗೆ ಕ್ರಯ ಆಗಿರೋ ಇದನ್ನ ಪಾಣಿಗೆ ಚೇಂಜ್ ಮಾಡಿ ಬೇರೆಯವ್ರು ಮಾಡ್ಕೊಂಡ್ಬಿಟ್ಟವ್ರೆ. ಅದನ್ನ ನಿನ್ನೆ ನಾವು DC ಹತ್ರನೂ ಪ್ರಸ್ತಾಪ ಮಾಡಿದ್ದೀವಿ. ನೀವು ಯಾವ್ದು ನಿಮ್ ಡಾಕ್ಯುಮೆಂಟ್ಸ್ ಅಲ್ಲೇ ತಂದ್ಕೊಡಿ, ಅದನ್ನ ಕ್ಯಾನ್ಸಲ್ ಮಾಡ್ತೀವಿ ಅಂತ DC ಅವರು ಹೇಳಿದ್ದಾರೆ. ಸಬ್ ರಿಜಿಸ್ಟರ್ ಕಳಿಸ್ತೀವಿ, ಕ್ಯಾನ್ಸಲ್ ಮಾಡಿಸ್ತೀವಿ. ಅದನ್ನು ಮಾಡಿಸಿ ಈ ಪ್ರಾಪರ್ಟಿ ಏನು ಒಂದು 3-4 ಕೇಸುಗಳಿದೆ, ಇದನ್ನೆಲ್ಲ ರಿಕವರಿ ಮಾಡ್ಕೊಂಡು ಕೇಸುಗಳೆಲ್ಲ ನಾವೇನಿದೆಯೋ ನಮ್ಮ ಡಾಕ್ಯುಮೆಂಟೇಶನ್ ಮಾಡ್ಕೊಂಡು ಕೇಸುಗಳೆಲ್ಲ ಇದು ಮಾಡಿಸ್ಕೊಂಡು ಕ್ಲಿಯರ್ ಮಾಡಿಸ್ಕೊಂಡು ಈ ಪ್ರಾಪರ್ಟೀಸ್ ಅಲ್ಲೂ ಜನಕ್ಕೆ ಸೈಟ್ ಕೊಡೋದಕ್ಕಿಂತ ಸೈಟ್ ಕೊಟ್ಬಿಡ್ತೀವಿ, ಮನೆಗಳು ಕಟ್ಕೊಳಕ್ ಆಗೋದಿಲ್ಲ ಅವ್ರ ಕೈಯಲ್ಲಿ. ಅದಕ್ಕೆ ಏನ್ ಪ್ಲಾನ್ ಮಾಡ್ತಾ ಇದೀವಿ ಅಂದ್ರೆ G+3. ಇವಾಗ ತುಮಕೂರಲ್ಲೆಲ್ಲ ಕಟ್ಟಿದ್ದಾರೆ, ನೋಡ್ಬೋದು ನೀವೆಲ್ಲ. ತುಮಕೂರಲ್ಲಿ ಬೇಕಂದ್ರೆ ಇದರಲ್ಲಿ ಇದೆ, ವೆಬ್ಸೈಟ್ ಅಲ್ಲಿ ಇದೆ. ಆ ರೀತಿಯಲ್ಲಿ ಕಟ್ಟಬೇಕು ಅನ್ನೋ ತಗೊಂಡು ಇವಾಗ ರಾಷ್ಟ್ರೀಯ ಸಮಿತಿ ಅಧ್ಯಕ್ಷನಾಗಿ ನಾನು, ನಗರಸಭೆ ಅಧ್ಯಕ್ಷರು, ಸ್ಥಾಯಿ ಸಂಸ್ಥೆ ಅಧ್ಯಕ್ಷರು, ಆಮೇಲೆ AC ಅವರು, ತಹಸೀಲ್ದಾರ್ ಅವರು, ನಾವೆಲ್ಲರೂ ಸೇರಿ ಈ ತೀರ್ಮಾನವನ್ನು ತಗೊಂಡಿದ್ದೀವಿ. ಇವತ್ತು ಮೊದಲನೇ ಮೀಟಿಂಗ್ ಅಲ್ಲಿ ಸಬ್ಜೆಕ್ಟ್ ಕ್ಲಿಯರ್ ಮಾಡ್ಕೊಂಡಿರೋದು ಒಂದೇ, ಯಾವುದು ನಮ್ಮ ಸಂಘದಲ್ಲಿ 3 ಎಕರೆ ಇದೆಯಲ್ಲ, ಅದರಲ್ಲಿ 88, 84 ಪೌರ ಕಾರ್ಮಿಕರದ್ದು ಮನೆಗಳು ಕೊಡೋದು, ಮನೆ ಕಟ್ಟಿ ಕೊಡೋದು. ಅದನ್ನ 84 ಜನಕ್ಕೆ ಪೌರ ಕಾರ್ಮಿಕರಿಗೆ ಉಳಿಕೆ ಜಾಗವನ್ನ ಬೇರೆ ಬಡವರು ಯಾರಾದ್ರೂ ಅಪ್ಲಿಕೇಶನ್ಸ್ ಇದೆ ಹಂಗೆ ಸೀರಿಯಲ್ ಪ್ರಕಾರವಾಗಿ ಕೊಟ್ಕೊಂಡು ಹೋಗೋ ತರ ಮಾಡ್ಬೇಕು ಅಂತ ಮಾಡಿದ್ವಿ. ಒಂದನ್ನ ತೀರ್ಮಾನ ತಗೊಂಡಿದ್ವಿ. ಆಮೇಲೆ ಇತರ ಸಬ್ಜೆಕ್ಟ್ಸ್ ಅಲ್ಲಿ ನಾವು ನಗರಸಭೆ ವ್ಯಾಪ್ತಿಗೆ ಬರುವಂತ ಸರ್ಕಾರಿ ಮಾಲೀಕತ್ವದಲ್ಲಿರುವ ಕೊಳಚೆ ಪ್ರದೇಶಗಳು ಏನಿದೆಯೋ ಇವಾಗ ಕೊಳಚೆ ಪ್ರದೇಶಗಳು, ಅದನ್ನೆಲ್ಲ ಒಂದು ರೆಸೊಲ್ಯೂಷನ್ ಮಾಡಿ ಇವಾಗ ಇದರಿಂದ ಬೋರ್ಡ್ಗೆ ಕಳಿಸ್ಬಿಟ್ಟು ಅಲ್ಲಿ ಮನೆಗಳು ಕಟ್ಟೋದಕ್ಕೆ ಅಂತ ಇತರ ಸಬ್ಜೆಕ್ಟ್ಸ್ ಅಲ್ಲಿ ಹೌದು ಕಳಿಸೋದು ಕಟ್ಟಿದ್ದೀವಿ. ಒಂದು ಕಾಪಿ ಇದನ್ನ ನಿಮಗೆ ಕೊಡ್ತೀವಿ.